ಹಾಯ್ ಫ್ರೆಂಡ್ಸ್, ಚಿಕ್ಕ ಮಿನಿ ವ್ಲಾಗಿಗೆ ಎಲ್ಲರಿಗೂ ಕೂಡ ಸ್ವಾಗತ. ಹಾಗೆ ಎಕ್ಸಾಮ್ ಟೈಮ್ ಹತ್ರ ಬರ್ತಾ ಇರುವ ಕಾರಣ ನಾನು ಕೂಡ ಮಕ್ಕಳ ಜೊತೆ ಮಕ್ಕಳಾಗಿ ಕೂತ್ಕೊಳ್ಬೇಕಾಗ್ತದೆ. ನನಗೆ ಕೂಡ ಎಕ್ಸಾಮ್ ಇದ್ದ ರೀತಿ ಫೀಲ್ ಆಗ್ತದೆ. ನನಗೆ ಕೂಡ ಸಮಿತನ ಕ್ವಶನ್ ಆನ್ಸರ್ ಎಲ್ಲ ಕೂಡ ಬರ್ತದೆ. ನಾನು ಕೂಡ ಎಕ್ಸಾಮ್ ಬರಿಬೋದು. ಕಾಲ ಚೇಂಜ್ ಆಗಿದೆ, ಹಾಗಾಗಿ ಇವಾಗ ಮಕ್ಕಳಿಗೆ ಎಕ್ಸಾಮ್ ಇದ್ದರೆ ಪ್ಯಾರೆಂಟ್ಸ್ನವರಿಗೆ ಕೂಡ ಎಕ್ಸಾಮ್ ಇದ್ದ ರೀತಿಯೇ. ಗಂಟೆ ಎಂಟಾಯಿತು, ಆದರೆ ನೈಟ್ ಡಿನ್ನರ್ ಇನ್ನೂ ಕೂಡ ರೆಡಿ ಆಗಲಿಲ್ಲ. ಇವತ್ತು ಖುಷಿಯ ಬರ್ತಡೇ ಆದ ಕಾರಣ ನೈಟ್ ಸ್ಪೆಷಲ್ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡೆ, ಬಿರಿಯಾನಿ ಮಾಡಬೇಕು ಅಂತ ಅಂದ್ಕೊಂಡೆ. ಆದರೆ ಬಿರಿಯಾನಿ ಮಾಡಬೇಕಿದ್ರೆ ಚಿಕನ್ ಬೇಕಲ್ವಾ? ಚಿಕನ್ ಇಲ್ಲದೆ ಯಾವ ರೀತಿ ಬಿರಿಯಾನಿ ಮಾಡೋದು ಅಂತ ಯಜಮಾನರು ಬರುವಾಗ ಸ್ವಲ್ಪ ಲೇಟ್ ಆಗ್ತದೆ ಅಂತ ಹೇಳಿದರು. ಹಾಗೆ ಗಂಟೆ ಇವಾಗಲೇ ಎಂಟಾಯಿತು, ಇನ್ನು ಕಾದು ಕಾದು ಯಾವಾಗ ಬಿರಿಯಾನಿ ಮಾಡೋದು ಅಂತ ಒಂದು ಕಡೆ. ಹಾಗೆ ನೀರಾದರೂ ಕುಡಿಯುವ ಅಂತ ಬಂದೆ ನಾನು ಕಿಚನಿಗೆ. ಸ್ವಲ್ಪ ಬಿಸಿ ನೀರು ಕುಡಿತಾ ಇದ್ದೇನೆ. ಸ್ವಲ್ಪ ಗಂಟ್ಲು ಕೂಡ ನೋವಾಗ್ತಾ ಉಂಟು, ಸ್ವಲ್ಪ ಕಿರಿಕಿರಿ ಆಗ್ತಾ ಉಂಟು. ಖುಷಿ ಒಂದು ಕಡೆ ಹೇಳ್ತಾ ಇದ್ದು ಹಸಿವಾಗ್ತದೆ, ನೀವು ಯಾವಾಗ ಬಿರಿಯಾನಿ ಮಾಡಿ ಕೊಡ್ತೀರಾ ಅಂತ ಕೇಳ್ತಾ ಇದ್ಲು. ನಾನು ಅವಳ ಹತ್ರ ಹೇಳ್ತಾ ಇದ್ದೆ, ಸ್ವಲ್ಪ ಕಾಯುವ ಸ್ವಲ್ಪ ಕಾಯುವ ನೋಡುವ ಏನಾದರೂ ಮಾಡುವ ಅಂತ. ಹಾಗೆ ಬಿರಿಯಾನಿಗೆ ಕಾದು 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 ಇಬ್ಬರು ಮಕ್ಕಳು ಕೂಡ ನಿದ್ದೆಗೆ ಜಾರಿದ್ದಾರೆ ಪಾಪ. ಇನ್ನು ಯಾವಾಗ ಬಿರಿಯಾನಿ ತಿನ್ನೋದು ಅಂತ. ಗಂಟೆ ಇವಾಗಲೇ ಹತ್ತಾಯಿತು ನೋಡಿ. ಇನ್ನು ಯಾವಾಗ ನಾನು ಬಿರಿಯಾನಿ ಮಾಡೋದು? ಇನ್ನು ಬಿರಿಯಾನಿ ಅಂತೂ ಮಾಡ್ಲಿಕ್ಕೆ ಆಗೋದಿಲ್ಲ, ಏನಿದ್ರು ಪಾರ್ಸಲ್ ತಂದರೆ ತಿನ್ಬೋದಷ್ಟೇ. ಹಾಗೆ ನನಗೆ ಕೂಡ ಒಂದು ಕಡೆ ನಿದ್ದೆ ಬರ್ತಾ ಉಂಟು, ಆದರೆ ನಿದ್ದೆ ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಹೊಟ್ಟೆ ಕೂಡ ಹಸಿತಾ ಉಂಟು. ಹಾಗೆ ಡ್ಯೂಟಿ ನಿಮಿತ್ತ ಅವರು ಲೇಟಾಗಿ ಬರ್ತಾ ಇದ್ದಾರೆ. ತಿರುಗಾಟಿಗೆ ಹೋಗ್ತಿದ್ರೆ ಖಂಡಿತ ನಾನು ಬೈತಾ ಇದ್ದೆ. ಯಾವಾಗಲೂ ಈ ರೀತಿ ಲೇಟ್ ಆಗೋದಿಲ್ಲ, ಬೇಗನೆ ಬರ್ತಾರೆ ಡ್ಯೂಟಿ ಮುಗಿಸಿ. ಯಾವಾಗಾದ್ರೂ ಅಪರೂಪಕ್ಕೆ ಈ ರೀತಿ ಲೇಟ್ ಆಗ್ತದೆ, ಏನು ಮಾಡೋದು? ನಮ್ಮ ಹೊಟ್ಟೆ ಕೂಡ ತುಂಬಬೇಕಿದ್ರೆ ಹೊರಗಡೆ ಡ್ಯೂಟಿಗೆ ಹೋಗಲೇಬೇಕಲ್ವಾ? ನಿಜ ಹೇಳಬೇಕಿದ್ರೆ ಇವತ್ತಿನ ದಿವಸ ಕಾದು ಕಾದು ಸಾಕಾಗಿ ಹೋಯಿತು ನನಗೆ.
ಗಂಟೆ ಹನ್ನೊಂದಾಯಿತು, ಕಾದು ಕಾದು ಸಾಕಾಯಿತು. ಇನ್ನು ಮಕ್ಕಳು ಎದ್ದೇಳ್ತಾರ ಅಂತ ಗೊತ್ತಿಲ್ಲ, ನೋಡಬೇಕಿನ್ನು.
ಹಾಗೆ ಯಜಮಾನರು ಫೋನ್ ಮಾಡಿ ಹೇಳಿದರು, ಐದು ನಿಮಿಷದಲ್ಲಿ ನಾನು ಮನೆಯಲ್ಲಿದ್ದೇನೆ, ಮಕ್ಕಳನ್ನು ಎಬ್ಬಿಸುತ್ತಾ. ಹಾಗೆ ನಾನು ಇಬ್ಬರನ್ನು ಎಬ್ಬಿಸುವ ಪ್ರಯತ್ನದಲ್ಲಿದ್ದೇನೆ. ಸಮಿತು ಒಳ್ಳೆ ಗಾಢ ನಿದ್ರೆಯಲ್ಲಿದ್ದ, ಹಾಗಾಗಿ ನೀರನ್ನು ಚಿಮುಕಿಸ್ತಾ ಇದ್ದೇನೆ. ಆ ಖುಷಿ ಹೇಗೂ ಎದ್ದು ಕೂತ್ಕೊಂಡಿದ್ದಾಳೆ. ಹಾಗೆ ಯಜಮಾನರು ಕೂಡ ಇವಾಗ ಬರ್ಬೋದು. ಹಾಗೆ ನಮ್ಮ ಚಾರ್ಲಿ ಕೂಡ ಕಾಯ್ತಾ ಇದ್ದಾನೆ, ಎಲುಬು ಸಿಕ್ಕಿದ್ರೆ ನನಗೆ ಕೂಡ ತಿನ್ಬೋದು ಅಂತ. ಹಾಗೆ ನೋಡಿ ಸಮಿತು ಮತ್ತೆ ಮತ್ತೆ ಮಲಗುತ್ತಾ ಇದ್ದಾನೆ. ಆ ಯಜಮಾನರು ಬಂದರು ನೋಡಿ. ಹಾಗೆ ಬರುವಾಗ ಚಿಕನ್ ಬಿರಿಯಾನಿ ಪಾರ್ಸಲ್ ತಂದರು. ಪಾರ್ಸಲ್ ನೋಡಿ ತುಂಬಾ ಖುಷಿ ಆಯಿತು ನನಗೆ. ಬೇಗ ಬರ್ತಿದ್ರೆ ಇವತ್ತು ನಾನೇ ಬಿರಿಯಾನಿ ರೆಡಿ ಮಾಡಬೇಕಿತ್ತು, ಆ ಒಂದು ಕೆಲಸ ಉಳಿತಲ್ವ ಅಂತ ಮನಸ್ಸಲ್ಲಿ ಖುಷಿ ಆಗ್ತಾ ಇತ್ತು ನನಗೆ. ಲೇಟ್ ಆದರೂ ಪರವಾಗಿಲ್ಲ, ಬಿರಿಯಾನಿ ಪಾರ್ಸಲ್ ತಂದ್ರೆ ಅಲ್ವಾ ಅಂತ. ಹಾಗೆ ನಾನು ಮಕ್ಕಳಿಗೆ ಹಾಕಿ ಕೊಡ್ತಾ ಇದ್ದೇನೆ ಚಿಕನ್ ಬಿರಿಯಾನಿ. ಹಾಗೆ ಇವತ್ತು ಖುಷಿಯ ಬರ್ತಡೇ ಅಲ್ಲ, ಹಾಗಾಗಿ ಬಿರಿಯಾನಿ ಪಾರ್ಸಲ್ ತಂದರು. ಇಲ್ಲದಿದ್ದರೆ ಏನಾದರೂ ಅಡ್ಜಸ್ಟ್ ನಾನು ಮಾಡ್ತಿದ್ದೆ. ಹಾಗೆ ನೋಡಿ ಪಾಪ ನಿದ್ರೆ ಕಣ್ಣಲ್ಲಿ ಇಬ್ಬರು ಕೂಡ ಬಿರಿಯಾನಿ ತಿಂತಾ ಇದ್ದಾರೆ. ಹಾಗೆ ಇವತ್ತಿನ ಒಂದು ಚಿಕ್ಕ ಮಿನಿ ವ್ಲಾಗ್ ಇಷ್ಟೇಯ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.